ಸರ್ ನೋಡಿ. ಏ ನಾಗರಾಜ ಆಯ್ತಾ ನೋಡಮ್ಮ. ಯಾವ ಕಥ ನೋಡಲ್ಲ.
ನಮ್ಮ ಗುಂಡ್ಲುಪೇಟೆ ಪಟ್ಟಣದಲ್ಲಿರುವಂಥ ಎ ಪಿ ಎಂ ಸಿ ಆವರಣದಲ್ಲಿ ಕೋಲ್ಡ್ ಸ್ಟೋರೇಜ್ಗೆ ಗುದ್ಲಿ ಪೂಜೆ ಮಾಡಿದ್ದೀವಿ. ಈ ಒಂದು ಕೋಲ್ಡ್ ಸ್ಟೋರೇಜ್ ನಮ್ಮ ಈ ಭಾಗದಲ್ಲಿ ಇದು ಪ್ರಥಮ ಕೋಲ್ಡ್ ಸ್ಟೋರೇಜ್ ಆಗಿದೆ. ಯಾಕೆಂದರೆ ಹೋದ ವರ್ಷ ಏನು ಹತ್ತಿ ಮಾರ್ಕೆಟ್ ಗುದ್ಲಿ ಪೂಜೆಗೆ ಬಂದಂಥ ಸಮಯದಲ್ಲಿ ಕೃಷಿ ಮಾರುಕಟ್ಟೆ ಸಚಿವರಾದಂಥ ಶಿವಾನಂದ ಪಾಟೀಲ್ರವರು ಆ, ಈ ಆವರಣಕ್ಕೆ ಬಂದಾಗ ಇಲ್ಲಿ ಒಂದು ಕೋಲ್ಡ್ ಸ್ಟೋರೇಜಿನ ಅವಶ್ಯಕತೆ ಇದೆ ಅಂತ ಮನದಟ್ಟು ಮಾಡಿಕೊಟ್ಟಾಗ ಅವ್ರು ಅಲ್ಲೇ ಆ ಕೂಡಲೇ ಸೆಕ್ರೆಟರಿ ಅವ್ರಿಗೆ ಹೇಳಿ ಮುಂದೆ ಬಂದಂಥ ಆ, ಅನುದಾನದಲ್ಲಿ ಮಾಡ್ಕೊಡ್ತೀನಿ ಅಂತ ಹೇಳಿದ್ರು. ಆ ರೀತಿ ಇವತ್ತು ಅದಕ್ಕೆ ಅನು ಅನುದಾನ ಕೊಟ್ಟು ಅದನ್ನ ಅಪ್ರೂವಲ್ ಮಾಡಿಸಿದ್ರು. ಅದೇ ರೀತಿ ಇವತ್ತು ಬಹುಶಃ ಒಂಬತ್ತು ಏನು ಕೋಲ್ಡ್ ಸ್ಟೋರೇಜ್ಗಳಾಗಿದೆ ನಮ್ಮ ಕರ್ನಾಟಕದಲ್ಲಿ, ಅದರಲ್ಲಿ ಏನು ಸ ಈ ದಕ್ಷಿಣ ಭಾಗಕ್ಕೆ ಕ- ಬಹುಶಃ ಗುಂಡ್ಲುಪೇಟೆ ಒಂದೇ ಆಯ್ಕೆ ಮಾಡಿದ್ದಾರೆ. ನಾನು ಈ ಮುಖಾಂತರ ಮಾನ್ಯ ಸಚಿವರಿಗೆ ಧನ್ಯವಾದ ತಿಳಿಸ್ತೀನಿ. ಅದ್ರ ಜೊತೆಗೆ ಇದು ನಬಾರ್ಡ್ ಯೋಜನೆ ಆಗಿರೋದ್ರಿಂದ ಮಾನ್ಯ ಸುನಿಲ್ ಬೋಸ್ ಅವರು ಕೂಡ ಸಂಸದರಾಗಿ ಅವರು ಕೂಡ ಇವತ್ತು ಈ ಕಾರ್ಯಕ್ರಮಕ್ಕೆ ಬರಬೇಕಾಗಿತ್ತು, ಕಾರಣಾಂತರಗಳಿಂದ ಅವರು ಬರೋಕ್ಕಾಗಿಲ್ಲ. ಅವ್ರಿಗೂ ಧನ್ಯವಾದಗಳು ಹೇಳ್ತಾ, ಜೊತೆಗೆ ನಮ್ಮ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳಿಗೆ ಧನ್ಯವಾದ ತಿಳಿಸ್ತೀನಿ ವಿಶೇಷವಾಗಿ. ಯಾಕಂದರೆ ಗುಂಡ್ಲುಪೇಟೆ ಅಂದಾಗ ಇಬ್ಬರು ವಿಶೇಷವಾದ ಕಾಳಜಿ ಇಟ್ಕೊಂಡು ಈ ಕ್ಷೇತ್ರದ ಅಭಿವೃದ್ಧಿಗೆ ನಾನಾ ಥರದಲ್ಲಿ ಅನುದಾನಗಳನ್ನ ಕೊಡ್ತಿದ್ದಾರೆ. ಕ- ಖಂಡಿತವಾಗ್ಲೂ ಮುಂದಿನ ದಿನಗಳಲ್ಲಿ ಎ ಪಿ ಎಂ ಸಿ ಆವರಣದಲ್ಲಿ ರಸ್ತೆಗಳಾಗಬೇಕು ಅಂತ ಹೇಳಿದ್ರೆ ಈಗ ಅದ್ರ ಬಗ್ಗೆನೂ ಪ್ರಸ್ತಾವನೆ ಸಲ್ಲಿಸಿದ್ದೀವಿ. ಮುಂದಿನ ದಿನಗಳ ಅದಕ್ಕೂ ಒಂದು ಗುದ್ಲಿ ಪೂಜೆ ಮಾಡುವಂಥ ಕೆಲಸ ಮಾಡ್ತೀವಿ ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮಕ್ಕೆ ಕೈ ಜೋಡಿಸಿದಂಥ ಎಲ್ಲ ಜಿ ಎಸ್ ಟಿ ಎಲ್ಲ ಕಳೆದು ಏಳುವರೆ ಕೋಟಿಗೆ ಇದು ಕಾಮಗಾರಿ ಆಗ್ತದೆ. ಆ,
ಎಂಟು ಎಂಟು ಕೋಟಿ ಎಂಟು ಕೋಟಿ ತೊಂಬತ್ತು ಲಕ್ಷ.
ಇದಕ್ಕೆಲ್ಲ ಸಹಕಾರ ಕೊಟ್ಟಂತ ನಮ್ಮ ಎಲ್ಲ ಪಕ್ಷದ ಮುಖಂಡರು ಮತ್ತು ನಾಯಕರು ಹಾಗೂ ಎಲ್ಲರೂ ಧನ್ಯವಾದ ಹೇಳ್ತಾ, ಹಾಗೂ ಎ ಪಿ ಎಂ ಸಿಯ ಆಡಳಿತ ಮಂಡಳಿ ಮತ್ತು ಅಧಿಕಾರಿಗಳಿಗೂ ನಾನು ಈ ಮುಖಾಂತರ ಅವರಿಗೆ ಧನ್ಯವಾದ ತಿಳಿಸೋಕ್ಕೆ ಇಷ್ಟಪಡ್ತೀನಿ. ಜೊತೆಗೆ ಅತಿ ಶೀಘ್ರದಲ್ಲೇ ಇದನ್ನ ಕಾಂಟ್ರಾಕ್ಟ್ರು ಮಂಗಳೂರು ಕಡೆಯವರಿಗೆ ಆಗಿದೆ. ಇದರ ಅತಿ ಶೀಘ್ರದಲ್ಲೇ ಇದನ್ನ ಕಾಮಗಾರಿನ ಪೂರ್ಣಗೊಳಿಸ್ತಾರೆ ಅನ್ನೋ ವಿಶ್ವಾಸ.